ಬರ್ಬೇಕು, ಊರಾಗ ಬರ್ಬೇಕು, ಜಗತ್ನ್ಯಾಗ ಬರ್ಬೇಕು. ಈ ಮಂತ್ರ ನಮ್ಮ ಅಂತಕ್ ಬಂದಾಗ ಸಮಾಧಾನ ಶಾಂತಿ. ಈ ಮಂತ್ರ ಇಲ್ಲಿ ಅಷ್ಟೇ ಹೇಳಿವಿ, ಅಲ್ಲಿ ಅದನ್ನು ಮರ್ತೀವಂದ್ರ ಭಯ ಚಾಲು, ಭೀತಿ ಚಾಲು, ದುಃಖ ಚಾಲು, ಸಮಾಧಾನ ಕಳ್ಕೊಂಡ್ಬಿಡ್ತವಿ. ಸಮಾಧಾನನೇ ನಮ್ಮಂತಕ್ ಬೇಕಂದ್ರ ಅವ್ರು ಹೇಳಿದಂತ ನೋಡ್ರಿ, ನಾವು ಆತ್ಮಾನಂದಪ್ಪವರು ಅದನ್ನ ಹೇಳ್ಯಾರ, ಸಕಲ ಜೀವಿಗಳಲ್ಲಿ ಬೆರ್ಕೊಂಡು ಹೋಗುವ ಇದ ಅಭ್ಯಾಸ. ಅಭ್ಯಾಸ ಅಂದ್ರೆ ಏನಂತ ತಿಳ್ಕೊಂಡಿ, ಅನುಷ್ಠಾನ ಅಂದ್ರೆ ಏನಂತ ತಿಳ್ಕೊಂಡಿ? ನಿನ್ನ ಜೋಡಿ ಯಾರು ವಿಶ್ವಾಸ ಇರ್ತಾರ ಅವ್ರಿಗೆ ವಿಶ್ವಾಸ ಕಳ್ಕೋದಂಗೆ ನಡೀದ್ರಿ. ನಾವೇನ್ ತಿಳ್ಕೊಂಡವಿ, ಒಂದು ಶಬ್ದ ಬ್ಯಾರಿಂದ ಹೇಳ್ಕೊಂಡು ಶಬ್ದದಿಂದ ಹೋಗಾಕ ಹಾಕವಿ, ಅದರಿಂದ ಕಲ್ಯಾಣ ಆಗುದಿಲ್ಪ. ಇಲ್ಲೇ ಸಾಮಾನ್ಯ ಶಬ್ದದಿಂದ ಮೇಲಿನ ಮೇಲೆತ್ತರಕ್ಕೆ ಏರಾಕ್ ಬರ್ತದಂತ ಹೇಳಿದವ್ರು ಅವ್ರು. ಅಷ್ಟಲ್ಲ ನೋಡ್ರಿ ಅವ್ರ ಪ್ರಯತ್ನ. ಆತ್ಮಾನಂದಪ್ಪ ಅವ್ರ ಸಂಪರ್ಕ ಆದ್ಮೇಲೆ ಎಂಥ ಪ್ರಯತ್ನ ನೋಡ್ರಿ, ಒಂದು ಹದಿನೆಂಟು ಇಪ್ಪತ್ತು ಊರುಗಳ ಸಹವಾಸ ಮಾಡಿಕೊಂಡು ಆ ಊರಾಗ ಎಲ್ಲ ಒಂದು ಅಭ್ಯಾಸಿಗಳನ್ನು ಹುಡುಕಿಕೊಂಡು ಅಲ್ಲಿ ಆತ್ಮಾನಂದಪ್ಪ ಅವರ ಹೆಂಗ ಕುರಾಡಿ ಸರ್ ಹೇಳಿದಂಗ ಧ್ವಜ ಹೆಂಗ ಹಾಸಿರು ಎಲ್ಲ ಹದಿನೈದು ಇಪ್ಪತ್ತು ಆಶ್ರಮಕ್ಕೆ ಅವರು ಕಾರಣೀಭೂತರು. ನಮ್ಮ ಆಶ್ರಮಕ್ಕೂ ಅವರು ಅವರ ಕಾರಣೀಭೂತರು. ಇನ್ನ ನಮ್ಮ ಗುರುಗಳು ಏನಪ್ಪ ಅಂತಂದ್ಲೆ, ಗುರುಗಳು ಇಲ್ರಿ ಸರ್, ಅಪ್ಪಾರು ಹೇಳ್ಯಾರ ಮೇಲೆ ಇದನ್ನ ದಾಟ್ಸೇ ಬಿಡು, ಮಾಡೇ ಬಿಡು ಅಂದ್ರಿ. ಫಸ್ಟಿಗೆ ಬಂದವ್ರು ಅವರ ಹತ್ತು ಸಾವಿರ ರೂಪಾಯಿ ಕೊಟ್ರಿ ನಮ್ಮ ಊರಿಗೆ. ಹತ್ತು ಸಾವಿರ ರೂಪಾಯಿ ಅವರ ಕೊಟ್ಟರು. ಕೊಟ್ಟು ಬುನಾದಿ ಅವರ ಕಡ್ದ್ರು ನೋಡ್ರಿ. ಮೊದಲು ಅವ್ರು ಕಡಿದ್ರು, ಆಮೇಲೆ ನಮ್ಮನ್ನು ಇಳಿಸಿದ್ರು. ಎಂತ ಅಂದ್ರೆ ಇದು ಪ್ರಾಕ್ಟಿಕಲ್ ಅಭ್ಯಾಸ ರೀ ಇದು, ಹೇಳುದಲ್ಲ ಕೇಳುದಲ್ಲ. ಇಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಅವ್ರು ಏನು ಹೇಳ್ಯಾರ ಏನು ಕೇಳ್ಯಾರ ಹಂಗೆ ನಾವು ಈಗ ಅಂದ್ರಲ್ರಿ, ಎಲ್ಲರಿಗೂ ಇದನ್ನ ಬಿತ್ತಾಕ ಅವಕಾಶ ಐತಿ, ಬೆಳಿ ತೆಗೀರಿಪ್ಪ ಅಂತ ಹೇಳ್ತಾರೆ. ಬಿತ್ತೇ ಬಿಟ್ಟಾರ ಅವ್ರು, ಬಿತ್ತಾಕ ಅವಕಾಶ ಇಲ್ಲ, ಬಿತ್ತ್ಯಾರ, ಬೆಳಿ ತೆಗೆಯೋದು ನಮ್ಮ ಕರ್ತವ್ಯ ಐತಿ. ಅವರು ಎಂಥ ಇದನ್ನ ಕರುಣಾಮಯಿ ಇದ್ದಂದ್ರಿ, ಭೇದಾಂಶದಕ್ಕೆ ಬಂದ್ರೆ ಬೇಯಾಕತ್ರ ಹಿಂಗೆ ಕುಂತ್ ಬಿಡಾರ್ತ ನೋಡ್ಬೇಕಾಗಿತ್ರಿ. ಸಾಕ್ಷಾತ್ ಪರಮಾತ್ಮನ ಅವತಾರ ಅದು. ಏನ್ ಬೇಕಾದ್ ಬಂದ್ರು ಅವ್ರು ಹೊಗಳಿರು ಹಂಗ, ತೆಗಳಿರು ಹಂಗ. ಹೊಗಳಿರೆ ಬಾಪ ಅಂತಿರ್ಕಿಲ್ಲ, ತೆಗಳಿರು ಹೋಗಪ್ಪ ಅಂತಿರ್ಕಿಲ್ಲ. ಎಂಥ ತಿಳುವಳಿಕೆ ನೋಡ್ರಿ. ಆ ತಿಳುವಳಿಕೆ ನಮಗೆ ಬೇಕಾರೆ ಆದ ಅವಶ್ಯ ಐತಿ. ಅದಕ್ಕೆ ಆ ಬೀಜ ನಮಗೆ ಬೇಕಾಗೈತಿ. ನಾವು ಹೊರಗಿನವ್ರ ಹಂಗೆ ಪ್ರಪಂಚದ ಆಕಾರಕ್ಕೆ ಅದೀವಿ ಅಂದ್ರೆ ಏನಾಕೈತೆ ಅಂದ್ರೆ ದುಃಖ, ಕಟ್ಟಿಟ್ಟು ಬುತ್ತಿ, ಸುಖದ ಕೊರತೆ ಐತಿ. ಅದಕ್ಕೆ ನಾವೇನು ಮಾಡಬೇಕು, ಅವ್ರು ಹೇಳಿದಂಥ ಮಾರ್ಗದಲ್ಲಿ ನಡಿಬೇಕಾಗೈತಿ. ಅವರು ನೋಡ್ರಿ ಎಲ್ಲ ಆಶ್ರಮಕ್ಕೆ ಹೋಗಾರ, ಹೋಗಿ ನೋಡ್ಪ ಇದ್ದ ಎಲ್ಲರಿಗೂ ಸಾಧಕರು, ಎಷ್ಟು ಸಾಧಕರನ್ನ ಮಾಡ್ಯಾರ ನೋಡ್ರಿ ಅವ್ರು. ಪ್ರತಿಯೊಂದು ಊರಿಗೂ ಏಳೆಂಟು ಮಂದಿ ಆಗ್ಯಾರ ಸಾಧಕರು. ಅವ್ರಿಗೆ ಅವ್ರಿಗೆ ಸದ ಕೇಳ್ಯಾರ, ಅವ್ ಹೆಚ್ಚು ಹೇಳಿದ ಕಡಿಮೆ ಹೇಳಿದ ಅನ್ನಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಅವ್ರ ಅಂತ ಹೇಳ್ತಿದ್ರಿ ಅವ್ರು. ಯಾರು ಇವ್ ನೀನ ನೀನಂತ ಗುರ್ತಿಸ್ತಿದ್ರಿಲ್ರಿ, ಎಲ್ಲರೂ ನೀವು ಪರಮಾತ್ಮನ, ನೀವೆಲ್ಲರೂ ಆತ್ಮಾನಂದ ಅಂತ ಗುರುತಿಸಲ್ಪಟ್ಟವ್ರು ಯಾರಂದ್ರೆ ಸುರೇಂದ್ರ ಗುರುಜಿ ಅವ್ರು. ಮೇಲು ಕೀಳು ಅನ್ಬೇಡಪ್ಪ ಅಂತ ಒಂದು ನೋಡ್ರಿ, ಅದ ದಾರಿಯಲ್ಲಿ ನೋಡ್ರಿ ಅವರ ಮಕ್ಕಳು ಸದಕ್ಕೆ ಮೊನ್ನೆ ಹಂಗ ನಾನು ಸೂಕ್ಷ್ಮ ಎಲ್ಲರಿಗೂ ಮಾಡು ವೈರಿಗಳು ಸದಕ್ಕೆ ಮಾಡ್ರಿ ಅಂದ್ರೆ ಒಂಜಕ್ಕರ್ ನೋಡ್ರಿ, ಅದು ಪಾಠ ಇದೆ. ಇದು ನಾವೇನು ತಿಳ್ಕೊಂಡಿವಿ ಅವ್ರು ಹಂಗೆ ಹಿಂಗೆ ಅನ್ ಅನ್ಬೇಡ ಅನ್ನುವಂಥ ಸಾ ತೋರ್ಸ್ಯಾರ ಅವ್ರು. ಎಲ್ಲರಿಗೆ ಮಾಡಿಬಿಡ್ರಿ ಅಂದ್ರೆ ಫೋನ್ ಯಾರಿಗೆ ಬೇಡಕ್ಕೆ ಹೋಗ್ಬೇಡ್ರಿ, ನಾವು ಒಂದು ಹಿಂಗೆ ಹಿಂಗೆ ಮಾಡೋಣ್ರಿ ಎಲ್ಲರಿಗೂ ಮಾಡಿಬಿಡ್ರಿ ಅಂತಂದ್ರೆ. ಅದಕ್ಕೆ ನೋಡ್ರಿ, ಸತ್ಯ ನಮ್ಮನ್ನು ಕಾಪಾಡ್ತೈತಿ. ಸತ್ಯ ಕಾಪಾಡುದು ನಮ್ಮನ್ನ. ಈ ಜುಳ್ಳು ಜೊಲ್ಲು ಜುಟ್ಟು ಇದು ನಮ್ಮನ್ನು ಕಾಪಾಡೋದಿಲ್ಲ, ಇದು ನಮ್ಮನ್ನು ಬದುಕಿಸಿ ಕೊಡೋದಿಲ್ಲ, ನಮ್ಮನ್ನು ದುಃಖಕ್ಕೇಡು ಮಾಡ್ತದ ಅಂತ ಹೇಳಿದಂಥ ಪುಣ್ಯಾತ್ಮರವರು ಇನ್ನೂ ಭಾಳ ಮಂದಿ ಅದಾರ, ಮಾತಾಡೋದು ಭಾಳ ಅದ ಕರೆ. ಆದರೆ ಎಲ್ಲರಿಗೂ ಅವಕಾಶ ಕೊಡೋಣ್ರಿ. ಇವತ್ತು ಒಂದು ಹಬ್ಬ ಮಾಡೋಣ, ಅದನ್ನು ಎಲ್ಲರೂ ಮಾತಾಡ್ರಿ.